ಕರ್ನಾಟಕ ವಿಶ್ವವಿದ್ಯಾಲಯದ ವಿರುದ್ಧ ವಿದ್ಯಾರ್ಥಿಗಳು ಈಗ ಸಿಡಿದೆದ್ದಿದ್ದಾರೆ. ಪ್ರಸಕ್ತ ವರ್ಷದ ಹಾಸ್ಟೆಲ್ ಪ್ರವೇಶಾತಿ ಶುಲ್ಕ ಭಾರಿ ಹೆಚ್ಚಳ ಆಗಿರುವ ಹಿನ್ನೆಲೆಯಲ್ಲಿ ಕರ್ನಾಟಕ ವಿಶ್ವವಿದ್ಯಾಲಯದ ವಿರುದ್ಧ ಆಕ್ರೋಶಗೊಂಡಿದ್ದಾರೆ ವಿದ್ಯಾರ್ಥಿಗಳು. ಕರ್ನಾಟಕ ವಿವಿ ಆಡಳಿತ ಮಂಡಳಿಯಿಂದ ವಿದ್ಯಾರ್ಥಿಗಳಿಗೆ ಭಾರಿ ಹೊರೆ ಹಾಕ್ ಆಗ್ತಾ ಇದೆ. ರಾಜ್ಯ ಸರ್ಕಾರದಿಂದ ಬರಬೇಕಾಗಿದ್ದ ಇನ್ನೂರು ಕೋಟಿ ಅನುದಾನ ಬರ್ತಾ ಇಲ್ಲ. ವಿದ್ಯಾರ್ಥಿಗಳಿಂದ ಹಣ ವಸೂಲಿಗೆ ಕರ್ನಾಟಕ ವಿಶ್ವವಿದ್ಯಾಲಯ ಮುಂದಾಗಿದೆ. ಹಾಸ್ಟೆಲ್ ಪ್ರವೇಶಾತಿಗೆ ನಾಲ್ಕು ಸಾವಿರದ ನಾನ್ನೂರು ರೂಪಾಯಿ ಇದ್ದಂತಹ ಶುಲ್ಕ ಡಬಲ್ ಆಗಿದೆ, ಎಂಟು ಸಾವಿರದ ಎಂಟುನೂರು. ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳ ಶುಲ್ಕ ಆರು ಸಾವಿರದ ಎಂಟುನೂರ ಮೂವತ್ತೊಂದು ರೂಪಾಯಿಗೆ ಹೆಚ್ಚಳ ಮಾಡಲಾಗಿದೆ. ಎಸ್ ಸಿ ಎಸ್ ಟಿಗೆ ಇರುವ ಸೌಲಭ್ಯಗಳನ್ನ ಕಡಿತ ಮಾಡಿ ಶುಲ್ಕವನ್ನ ಜಾಸ್ತಿ ಮಾಡಿದ್ದಾರೆ. ಡಿಪ್ಲೊಮಾ, ಪಿ ಜಿ ವಿವಿಧ ಕೋರ್ಸ್ಗಳಿಗೆ ಮೊದಲಿನ ಶುಲ್ಕಕ್ಕಿಂತ ಡಬಲ್ ಆಗಿದೆ. ಈಗ ಆರ್ಥಿಕ ಹೊರೆ ಕಡಿಮೆ ಮಾಡಿಕೊಳ್ಳೋದಿಕ್ಕೆ ವಿದ್ಯಾರ್ಥಿಗಳು ಪರಿತಪಿಸ್ತಾ ಇದ್ದಾರೆ. ವಿದ್ಯಾರ್ಥಿಗಳಿಂದ ಈಗ ಹಣ ವಸೂಲಿ ಆಗ್ತಾ ಇದೆ. ಹಾಗಾಗಿ ವಿವಿ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ಹಿಂದೆ ಕರ್ನಾಟಕ ವಿಶ್ವವಿದ್ಯಾಲಯದ ಮಾನ್ಯ ಕುಲಪತಿಗಳು ಮತ್ತು ಮ- ಕುಲಸಚಿವರು ಮತ್ತು ಎಸ್ ಸಿ ಎಸ್ ಟಿಗೆ ವಿದ್ಯಾರ್ಥಿಗಳ ಏನೋ ಹಾಸ್ಟೆಲ್ ಪ್ರವೇಶ ಶುಲ್ಕವನ್ನು ಜಾಸ್ತಿ ಮಾಡಿದ್ದಾರೆ. ನಾಲ್ಕು ಸಾವಿರದ ನಾನ್ನೂರು ರೂಪಾಯಿ ಇದ್ದದ್ದನ್ನು ಎಂಟು ಸಾವಿರದ ಎಂಟುನೂರು ರೂಪಾಯಿ ಮಾಡಿದ್ದಾರೆ. ವಿದ್ಯಾರ್ಥಿಗಳಿಗೆ ಬರ್ತಕ್ಕಂಥ ಇ ಬಿಲ್ ಬಿಲ್ ಬರ್ತಾ ಇಲ್ಲ. ಡಿಪ್ಲೊಮಾ ಫೀಸನ್ನು ಹೆಚ್ಚು ಮಾಡಿದ್ದಾರೆ, ಪಿ ಜಿ ಫೀಸನ್ನು ಹೆಚ್ಚು ಮಾಡಿದ್ದಾರೆ. ವಿದ್ಯಾರ್ಥಿಗಳಿಗೆ ಹೀಟರ್ನ ಬಳಸಬೇಡ್ರಿ, ವಿದ್ಯಾರ್ಥಿಗಳಿಗೆ ಎಲ್ಲ ರೀತಿಯಿಂದನೂ ತೊಂದರೆ ಕೊಡ್ತಾ ಇದ್ದಾರೆ. ಆದರೆ ಇವರ ಒಂದು ನಡೆ ಹೆಂಗೈತಂದ್ರೆ, ಬಡ ವಿದ್ಯಾರ್ಥಿಗಳು ಓದಬಾರ್ದು, ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.